ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿಗೆ ನಮ್ಮ ಡೋರಾದು ಟೂ ಡೇಸ್ ಆಯಿತು ಆಲ್ರೆಡಿ, ಇವತ್ತು ಹೇಳ್ತಾ ಇದ್ದೀನಿ. ನಮ್ಮ ಡೋರಾದು ಬಂದ್ಬಿಟ್ಟು ಸಿಕ್ಸ್ ಮಂತ್ ಕಂಪ್ಲೀಟ್ ಆಗಿ ಸೆವೆನ್ ಮಂತಿಗೆ ಬಿದ್ದಿದೆ. ತುಂಬ ಖುಷಿ ಆಗ್ತಿದೆ ಫ್ರೆಂಡ್ಸ್. ನನಗಂತೂ ಇಷ್ಟು ಬೇಗ ಡೋರಾ ದೊಡ್ಡೋಳಲ್ಲ ಅಂತ, ಇವಾಗ ಜಸ್ಟ್ ಏನೋ ಹುಟ್ಟಿದ್ದಾಳೆ, ಇವಾಗ ಬಾಣಂತನ ಮಾಡ್ಕೊಳ್ತಿದ್ದೀನಿ ಅನ್ನೋ ಫೀಲ್ ಆಗ್ತಾಯಿದೆ. ಏನೋ ಬೆಳವಣಿಗೆ ಚೆನ್ನಾಗಿ ಬೇಗನೆ ಆಗಿಬಿಟ್ಲು, ಅದೊಂದೇ ಖುಷಿ ಆಗ್ತಾಯಿದೆ. ಬೇಗ ಆದ್ಲು ಅನ್ನೋಕ್ಕಿಂತ ತುಂಬ ಹೆಲ್ದಿಯಾಗಾದ್ಲು. ಯಾವುದು ಕೆಮ್ಮು ಕಫ ಯಾವುದು ಜಾಸ್ತಿ ಇರಲಿಲ್ಲ, ಜ್ವರ ಯಾವುದೂ ಇರಲಿಲ್ಲ. ಇಂಜೆಕ್ಷನ್ ಕೊಟ್ಟಾಗ ಮಾತ್ರ ಜ್ವರ ಬರೋದೇ ಹೊರತು ಇನ್ಯಾವುದೂ ಇರಲಿಲ್ಲ. ಎಲ್ಲ ವಾತಾವರಣಕ್ಕೂ ಸಹಿತ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆದಳು. ಅದೊಂದೇ ಹೆವಿ ಖುಷಿ ಆಗ್ತಾಯಿದೆ ಫ್ರೆಂಡ್ಸ್. ಆ ಪಾಪದು ಬೇಗ ಕಂಪ್ಲೀಟ್ ಆಗ್ಬಿಡ್ತು, ಸಿಕ್ಸ್ ಮಂತ್ ಕಂಪ್ಲೀಟ್ ಆಗಿ ಸೆವೆನ್ ಮಂತಿಗೆ ಬಿದ್ದಿದೆ. ಖುಷಿ ಆಗ್ತಾಯಿದೆ. ನಾ ನೀವೆಲ್ಲರೂ ಸಹಿತ ನಮ್ಮ ಡೋರಾಗೆ ಹಾರೈಸಿ ಅಂತ ಕೇಳ್ಕೊತೀನಿ. ನಿಮ್ಮ ಬ್ಲೆಸ್ಸಿಂಗ್ಸ್ ಯಾವಾಗಲೂ ನಮ್ಮ ಡೋರಾ ಮೇಲೆ ಇರಲಿ. ಇನ್ನೊಂದು ಎರಡು ತಿಂಗಳು ಇದೆ ಫ್ರೆಂಡ್ಸ್. ಇನ್ನು ಎರಡು ತಿಂಗಳು ಕಳೆದ್ಮೇಲೆ ಡೋರಾ ಹೆಸರು ಮತ್ತು ನಾಮಕರಣ ಮತ್ತು ಕಿವಿ ಚುಚ್ಚಿಸ್ತೀವಿ. ಒಂಬತ್ತು ತಿಂಗಳಿಗೆ ನಾವು ಕಿವಿ ಚುಚ್ಚಿಸೋದು ಮತ್ತು ಹೆಸರು ಸಹಿತ ಇಡಬೇಕಾಗುತ್ತೆ. ಇವಾಗಿಂದಲೇ ಎಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡ್ಕೋಬೇಕು ಫ್ರೆಂಡ್ಸ್. ಏನೇನು ಮಾಡ್ಕೋಬೇಕು ಏನೋ ಸರಿಯಾಗಿ ಗೊತ್ತಿಲ್ಲ, ನೋಡಬೇಕು ಏನೇನು ಮಾಡ್ಕೋಬೇಕು ಅಂತ. ಕಿವೋಲೆ ಅಮ್ಮ ಕಡೆಯಿಂದಲೇ ಚುಚ್ಚಿಸ್ಬೇಕಾಗುತ್ತೆ. ಅಮ್ಮನೇ ಚುಚ್ಚಿಸ್ತಾರೆ. ಹಾಂ, ಕಾಲು ಗೆಜ್ಜೆ ಎಲ್ಲ ತರಬೇಕು, ಎಲ್ಲ ಐಟಮ್ಸ್ ಎಲ್ಲ ತಂದು ಊರಲ್ಲೇ ನಾವು ಮಾಡೋದು. ಮುಂಚೆನೂ ಸಹಿತ ಹೇಳಿದ್ದೀನಿ, ಊರಲ್ಲಿ ರಂಗಾರ ಊರಲ್ಲಿ ಮಾಡೋದು, ನಮ್ಮ ಅತ್ತೆ ಊರಲ್ಲಿ ಮಾಡೋದು. ಯಶಿಕಾದು ಬಂದು ನಮ್ಮ ತವ್ರ ಮನೆ ಸೈಡು ಹಿರಿಸವೆಯಲ್ಲಿ ಶನೇಶ್ವರ ದೇವಸ್ಥಾನ ತೋರಿಸಿದ್ದೆ ಅಲ್ವಾ, ಆ ಒಂದು ಟೆಂಪಲಲ್ಲೇ ಯಶಿಕಾದು ನೇಮ್ ಹೆಸರಿಟ್ಟಿದ್ದು, ನೇಮ್ ಸೆರೆಮನೆ ಮಾಡಿದ್ದು. ಇದು ಪಾಪುದು ಡೋರದ್ದು ಬಂದ್ಬಿಟ್ಟು ಅಲ್ಲೂ ಪಾಪ ಅವ್ರಿಗೆ ಬೇಜಾರಾಗಬಾರ್ದು ಅಲ್ವಾ, ಈ ಸರಿ ಬಂದು ಅಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹೇಗಾಗುತ್ತೆ ಏನೋ ಗೊತ್ತಿಲ್ಲ, ತುಂಬ ಸಿಂಪಲಾಗೆ ಮಾಡ್ತೀವಿ. ನೋಡೋಣ, ನಮ್ಮ ಕೈಲಾದಷ್ಟು ನಮಗೆ ಎಷ್ಟು ಎಟ್ಕುತ್ತೋ ಅಷ್ಟು ಸೆಲೆಬ್ರೇಷನ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ ಫ್ರೆಂಡ್ಸ್. ಎಲ್ಲರೂ ಸಹಿತ ನಮ್ಮ ಪಾಪಗೆ ಬ್ಲೆಸ್ಸಿಂಗ್ಸ್ ಯಾವಾಗಲೂ ಸದಾ ನಮ್ಮ ಪಾಪು ಮೇಲಿರಲಿ ಅಂತ ಕೇಳ್ಕೊತೀನಿ. ಎಷ್ಟು ಬೇಗ ಸೆವೆನ್ ಮಂತ್ ಆಯಿತು ನೋಡಿ, ಯಪ್ಪ ಸಿಕ್ಸ್ ಮಂತ್ ಆಯಿತು ನೋಡಿ. ಗೊತ್ತೇ ಆಗೋದಿಲ್ಲ ಇಷ್ಟು ಬೇಗ ಮಕ್ಕಳು ಬೆಳವಣಿಗೆ ಆಗ್ತಾರೆ ಅಂತ. ಎಲ್ಲ ಮಕ್ಕಳು ಹಾಗೆ ಬೆಳವಣಿಗೆ ಬೇಗನೆ ಆಗಿಬಿಡ್ತಾರೆ, ನಮ್ಮ ಮಗು ಅಂತಲ್ಲ, ಎಲ್ಲ ಮಕ್ಕಳು ಹಾಗೆ ಬೆಳವಣಿಗೆ ಆಗ್ತಾರೆ. ಆದರೆ ತುಂಬ ಹೆಲ್ದಿಯಾಗಾದ್ಲು, ಅದೊಂದೇ ಖುಷಿ ಆಗ್ತಾಯಿದೆ. ಅವಳಿಗೆ ಈ ಥರ ಜ್ವರ ಬಂದು ಕೆಮ್ಮು ನೆಗಡಿ ಇದೆ ಅಂತ ಒಂದು ಸರಿನೂ ನಾನು ಹಾಸ್ಪಿಟಲಿಗೆ ಕರ್ಕೊಂಡೋಗಿಲ್ಲ ಆಯಿತಾ. ಅವಳಿಗೆ ಒಂದು ಡ್ರಾಪು ಸಹಿತ ಅವಳದು ನೀವು ನಂಬ್ತೀರ ಬಿಡ್ತೀರೋ ಗೊತ್ತಿಲ್ಲ, ಕೋಲ್ಡು ಕಫದ್ದು ಜ್ವರದ್ದು ಒಂದು ಟಾನಿಕ್ಕು ಇಲ್ಲ. ಆ ಇಂಜೆಕ್ಷನ್ ಕೊಟ್ಟಾಗ ಜ್ವರ ಬಂದಿತ್ತು ಅಲ್ವಾ, ಅದೊಂದು ಬಿಟ್ಟರೆ ಇನ್ಯಾವುದೂ ಇಲ್ಲ. ಕೆಮ್ಮು ಕೋಲ್ಡು ಕಫ ಅದ್ಯಾವುದು ಟಾನಿಕ್ ಅವಳದು ಇಲ್ಲ. ವಿಟಮಿನ್ ಡಿ ತ್ರೀ ಬಿಟ್ಟರೆ ಆ ಜ್ವರದ್ದೊಂದು ಕೊಟ್ಟಿದ್ದಾರೆ, ಅದೆರಡು ಬಿಟ್ಟರೆ ಇನ್ಯಾವುದು ಟಾನಿಕ್ ಇಲ್ಲ ಫ್ರೆಂಡ್ಸ್. ಹೆಲ್ದಿಯಾಗಿ ನಮ್ಮ ಪಾಪು ಬಂದಿದ್ದಾಳೆ. ಅವಳು ಹುಟ್ಟಿದ ಗಳಿಗೆಲ್ಲೂ ಸಹಿತ ತುಂಬಾ ಅಂದರೆ ಚೆನ್ನಾಗಿ ನಮಗೆ ಮುಂದೆ ಬರೋದಕ್ಕೆ ಸಾಧ್ಯ ಆಯಿತು. ಅದೇನೋ ಮುಂದೆನೇ ಏನು ಮಾಡೋಕ್ಕೋದ್ರೂ, ಏನೇ ಪ್ರಯತ್ನ ಮಾಡೋಕ್ಕೋದ್ರೂ ಅದು ಯಾವುದೂ ಸಕ್ಸಸ್ಫುಲ್ ಆಗ್ತಾ ಇರಲಿಲ್ಲ. ಇವಾಗ ನಿಧಾನಕ್ಕೆ ಒಂದೊಂದೇ ಸ್ಟೆಪ್ಪು ಸಕ್ಸಸ್ ಆಗ್ತಾಯಿದೆ. ಎಷ್ಟೇ ಪ್ರಯತ್ನ ಪಟ್ಟರೂ ಆಗ್ತಾಯಿರಲಿಲ್ಲ ಫ್ರೆಂಡ್ಸ್. ಅದೇನೋ ಗೊತ್ತಿಲ್ಲ, ಇವಾಗ ಒಂದು ಸರಿ ಕೈ ಹಾಕಿದ ಮೇಲೆ ಅದೊಂದು ಆಗೇ ಬಿಡುತ್ತೆ. ಅದೊಂದೇ ನನಗೆ ಹೆವಿ ಖುಷಿ ಆಗ್ತಾಯಿದೆ. ನಮ್ಮ ಡೋರ ಹುಟ್ಟಿದ ಗಳಿಗೆನೇ ಸಹಿತ ಚೆನ್ನಾಗಿದೆ. ಹಾಂ, ಬನ್ನಿ ಇವಾಗ ಡೋರನ್ನ ಆಮೇಲೆ ತೋರಿಸ್ತೀನಿ. ಸ್ನಾನ ಮಾಡಿ ಅವಳಿಗೂ ರೆಡಿ ಮಾಡ್ತಿದ್ದೀನಿ ಫ್ರೆಂಡ್ಸ್. ಯಶಿಕಾ ಬಂದು ಯಶಿಕಾ ಆಟ ಆಡೋದಕ್ಕೆ ಹೋಗಿದ್ದಾಳೆ. ಅವಳು ಇಲ್ಲಿ ಇದ್ಬಿಟ್ರೆ ತರಲೆ ಮಾಡ್ತಾಳೆ ಅಂತ. ಇವತ್ತು ರಜೆ ಇತ್ತಲ್ವ, ಅದಕ್ಕೋಸ್ಕರನೇ ಸಾಗರ್ ಜೊತೆ ಆಟ ಆಡೋದಕ್ಕೆ ಕಳಿಸಿದ್ದೀನಿ. ಒಬ್ಬರು ಕಮೆಂಟ್ ಮಾಡಿದ್ರು ಫ್ರೆಂಡ್ಸ್, ನಿಮಗೆ ಸಿಸ್ಟರ್ ಎಷ್ಟು ಜನ ಮಕ್ಕಳು ಅಂತ. ಹೊಸ್ದಾಗಿ ನೋಡ್ತಾ ಇರ್ತಾರಲ್ವ, ಸಾಗರು ಬೋನು ಎಲ್ಲ ನೋಡ್ತಾ ಇರ್ತಾರಲ್ವ, ಅದಕ್ಕೋಸ್ಕರನೇ ಎಷ್ಟು ಜನ ಮಕ್ಕಳು ಸಿಸ್ಟರ್ ನಿಮಗೆ ಅಂತ ಕೇಳ್ತಾ ಇದ್ರು. ಸರ್, ನನಗಿರೋದು ಬಂದ್ಬಿಟ್ಟು ಎರಡೇ ಮಕ್ಕಳು. ಈಗಿರೋರಿಗೆ ಗೊತ್ತಿರೋದಿಲ್ಲ, ಇವಾಗ ಇವಾಗ ಹೊಸ್ದಾಗಿ ನೋಡ್ತಿರೋರಿಗೆ ಗೊತ್ತಿರೋದಿಲ್ಲ, ಮುಂಚೆಯಿಂದ ವಿಡಿಯೋಸ್ ನೋಡ್ಕೊಂಡು ಬಂದಿರೋರಿಗೆ ಗೊತ್ತಿರುತ್ತೆ ಎಷ್ಟು ಜನ ಮಕ್ಕಳು ಏನೇನು ಅಂತ ಎಲ್ಲ ಫುಲ್ಲು ಡೀಟೇಲಾಗಿ ನಮ್ಮ ಫ್ಯಾಮಿಲಿ ಬಗ್ಗೆ ಗೊತ್ತು. ಆದರೆ ಕೆಲವೊಬ್ಬರಿಗೆ ಇವಾಗ ಹೊಸ್ದಾಗಿ ನೋಡ್ತಾ ಇರ್ತೀರಲ್ವ, ನನಗಿರೋದು ಬಂದ್ಬಿಟ್ಟು ಇಬ್ಬರು ಹೆಣ್ಮಕ್ಳು, ಪುಟಾಣಿ ಮಹಾಲಕ್ಷ್ಮಿದಿರು ಇಬ್ಬರು ಹೆಣ್ಮಕ್ಳು, ಇನ್ನಿಬ್ಬರು ಗಂಡು ಮಕ್ಕಳು ಬಂದ್ಬಿಟ್ಟು ನಮ್ಮ ಅಕ್ಕನ ಮಕ್ಕಳು, ಎರಡನೇ ಅಕ್ಕನ ಮಕ್ಕಳು. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಪೂಜೆ ಮಾಡಿದೆ. ಪೂಜೆ ಎಲ್ಲ ನಾನೇ ಮಾಡಿದೆ. ಅಮ್ಮ ನೀನೇ, ಅಮ್ಮ ಹೇಳ್ತು ನೀನು ಮಾಡಮ್ಮ, ನನ್ನ ಕೈಲಿ ಆಗೋದಿಲ್ಲ ಅಂತ. ಅದಕ್ಕೆ ಬೇಗ ಬೇಗ ಎಲ್ಲ ನಾನೇ ಪೂಜೆ ಎಲ್ಲ ಮಾಡಿ ರೆಡಿ ಮಾಡಿದ್ದೀನಿ. ಮತ್ತು ಕುಂಬಳಕಾಯಿ ಸ್ವೀಟ್ ಮಾಡ್ತೀನಿ ಇವಾಗ, ಹೇಗೆ ಮಾಡ್ತೀನಿ ಅಂತ ನೋಡಿ. ಇದು ನಮ್ಮ ಅತ್ತೆ ಕಲಿಸ್ಕೊಟ್ಟಿದ್ದು, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೀವು ಸಹಿತ, ತುಂಬ ಚೆನ್ನಾಗಿರುತ್ತೆ. ಎಳೆದಿದ್ದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ಕುಂಬಳಕಾಯನ್ನು ಹೊಡೆದ್ಬಿಟ್ಟು ಸ್ವಲ್ಪ ಸಾಂಬಾರು ಮಾಡಬೇಕು. ಕಡಲೆಕಾಳು ಹೆಸ್ರುಕಾಳು ಎರಡೇ ನೆನೆಸಿಟ್ಟಿದ್ದೀವಿ. ಇವಾಗ ಎಲ್ಲ ಇದು ಮಾಡ್ಕೊಂಬಿಡೋಣ. ಸಾಂಬಾರು ಮಾಡಿ ಕುಂಬಳಕಾಯಿ ಹಲ್ವನ ಸಹಿತ ಮಾಡ್ತೀನಿ. ಕುಂಬಳಕಾಯಿ ಪಾಯಸ ಅಂತಾರೆ ನಮ್ಮತ್ತೆ, ಅದು ತಿಂದು ನೋಡ್ತಾ ಇದ್ದರೆ ಪಾಯಸ ಅಂದರೆ ಒಂದು ಸ್ವಲ್ಪ ನೀರು ಹಾಕಬೇಕು, ಹಲ್ವ ಅಂದರೆ ಸ್ವಲ್ಪ ಗಟ್ಟಿಯಾಗಿರ್ಬೇಕಷ್ಟೇ, ಅದರಲ್ಲಿ ಇನ್ನೇನು ಡಿಫ್ರೆನ್ಸ್ ಇಲ್ಲ ಫ್ರೆಂಡ್ಸ್. ಓಕೆ, ನನ್ನ ಸ್ಕಿನ್ ನೋಡಿ ನೈಟ್ ಹೊತ್ತೆಲ್ಲ ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿದೆ ಸ್ಕಿನ್ನು, ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಇನ್ಮೇಲೆ ನೈಟ್ ಹೊತ್ತು ಫುಲ್ಲು ಕಂಪಲ್ಸರಿಯಾಗಿ ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡ್ಕೊಂಡು ಮಲ್ಕೋತೀನಿ. ನೀವು ಅಷ್ಟೇ ಆದಷ್ಟು ಕೊಬ್ಬರಿ ಎಣ್ಣೆನ ಯಾವುದು ನೈಟ್ ಕ್ರೀಮ್ ಅದು ಇದು ಯಾವುದು ಹಚ್ಚೋದಕ್ಕೆ ಹೋಗ್ಬಿಡಿ. ನೀವು ಡಾಕ್ಟರ್ನ ಕೇಳಿ ಹಚ್ಚಿ, ಏನು ತೊಂದರೆ ಆಗೋದಿಲ್ಲ. ಪಾಪ ನಿಮ್ಮ ಕೈಲಿ ದುಡ್ಡು ತೊಗೊಳ್ಳೋಷ್ಟು ದುಡ್ಡಿಲ್ಲ ಅಂತ ಅನ್ನೋರು ತುಂಬ ಹೆಲ್ದಿಯಾಗಿ ಮನೆಯಲ್ಲೇ ಸಿಗುತ್ತೆ ನ್ಯಾಚುರಲಿ ಕೊಬ್ಬರಿ ಎಣ್ಣೆನ ನೈಟ್ ಹೊತ್ತು ಅಪ್ಲೈ ಮಾಡ್ಕೊಂಡು ಬೆಳಗ್ಗೆ ಎದ್ದು ಫೇಸ್ ವಾಶ್ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಸ್ಕಿನ್ನು, ತುಂಬ ಸಾಫ್ಟ್ ಅಂತ ಅನಿಸುತ್ತೆ, ಸ್ಕಿನ್ ಒಂಥರ ಬ್ರೈಟ್ನೆಸ್ ಬರುತ್ತೆ. ಓಕೆ ಬನ್ನಿ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಬೇಗ ಹೋಗಿ ಒಂದು ಸಬ್ಸ್ಕ್ರೈಬ್ ಕ್ಲಿಕ್ ಮಾಡಿ, ಏನೂ ಆಗೋದಿಲ್ಲ ಅಲ್ವಾ? ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಏನೂ ಆಗೋದಿಲ್ಲ. ಪ್ಲೀಸ್ ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಟೆನ್ ಕೆ ಸಬ್ಸ್ಕ್ರೈಬರ್ ಆಗಂಗೆ ಮಾಡಿ ಅಷ್ಟೇ, ಇನ್ನೇನೂ ಇಲ್ಲ ಫ್ರೆಂಡ್ಸ್, ಅದೊಂದೇ ಗೋಲ್ ಇರೋದು. ಓಕೆ ಬನ್ನಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಆದಷ್ಟು ಜನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಬಾಯ್, ಆಮೇಲೆ ಸಿಗ್ತೀನಿ ನಿಮಗೆ, ಆಮೇಲೆ ಡೋರನ್ನು ಸಹಿತ ತೋರಿಸ್ತೀನಿ.
ಇವಾಗ ಬಂದು ಸಾಗರು ಯಶಿಕಾಗೆ ರಾಗಿ ಸರಿ ತಿನ್ನಿಸ್ತಾ ಇದ್ದೇನೆ. ರಾಗಿ ಸರಿ ಜೊತೆಗೆ ನಾನು ಮಾಮೂಲಿ ಡೈಲಿ ಒಂದು ಕಪ್ ಹಾಲನ್ನು ಹಾಕ್ಕೊಡ್ತೀನಿ, ತಿನ್ನಿಸ್ತಾ ಇದ್ದಾನೆ. ಅವಳು ಹೊರಗಡೆ ಹೋಗ್ಬೇಕಂತೆ ವಾಕಿಂಗ್ಗೆ, ಅದಕ್ಕೆ ವಾಕಿಂಗ್ ಹೋಗಬೇಕು ಅಂದರೆ ರಾಗಿ ಸರಿನ ತಿನ್ನಮ್ಮ ಅಂತ ಐಡಿಯಾ ಮಾಡಿ ಇದು ಮಾಡಿದ್ದೀನಿ. ಅವ್ರ ಅಣ್ಣನ ಜೊತೆ ಆದರೆ ಚೆನ್ನಾಗಿ ತಿಂತಾಳೆ, ನನ್ನ ಜೊತೆ ಅಮ್ಮ ಬೇಡಮ್ಮ ತಿನ್ನೋದು ಬೇಡ, ಆಮೇಲೆ ತಿಂತೀನಿ ಆಮೇಲೆ ತಿಂತೀನಿ ಅಂತ ಏನಾದ್ರು ನನ್ನೇ ಒಂಥರ ಸಿಟ್ಟು ಬರೋಂಗೆ ಮಾಡ್ತಾ ಇರ್ತಾಳೆ. ಅದಕ್ಕೆ ಸಾಗರ್ ಕೈಲಿ ಕೊಟ್ಬಿಟ್ಟಿದ್ದೀನಿ. ಸಾಗರ್ ಆದರೆ ಪಾಪ ಅವನೇ ಚೆನ್ನಾಗಿ ತಿನ್ನಿಸ್ತಾನೆ. ಟೋಪಿ ಎಲ್ಲ ರೆಡಿ, ಟೋಪಿ ಎಲ್ಲ ಹಾಕ್ಕೊಂಡಿದ್ದಾಳೆ ನೋಡಿ, ಹೊರಗಡೆ ಚಳಿ ಇದೆ ಅಮ್ಮ ಹೋಗ್ತೀನಿ ಅಂತ ಹೇಳ್ಬಿಟ್ಟು. ಈ ಥರದ್ದು ಫ್ರಾಕೆಲ್ಲ ಎಷ್ಟದ್ದು ಎಷ್ಟೊಂದಿದೆ. ಎಷ್ಟದ್ದು ಫ್ರಾಕ್ ಕಲೆಕ್ಷನ್ ಬೇಕು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಒಂದಲ್ಲ ಒಂದಿನ ವಿಡಿಯೋ ಮಾಡ್ತೀನಿ. ಆಲ್ರೆಡಿ ಹೇಳಿದ್ದೀರ ಯಶುದು ಫ್ರಾಕ್ ಕಲೆಕ್ಷನ್ ತೋರಿಸಿ ಅಂತ, ನಾನು ಮಾಡಬೇಕು ಫ್ರೆಂಡ್ಸ್, ಇನ್ನೂ ಮಾಡಿಲ್ಲ ವಿಡಿಯೋನ, ಮಾಡ್ತೀನಿ ಯಾವಾಗಲೂ ಒನ್ ಟೈಮು. ನಾನು ಒಂದು ಎರಡು ವರ್ಷದ ಹಿಂದೆ ನಾನು ಮಾಡಿರೋದು. ಇವತ್ತು ಬೇರೆ ಚೆನ್ನಾಗಿ ಬಿಸಿಲು ಬಂದಿದೆ. ನಮ್ಮ ಡೋರೆಗೂ ಸಹಿತ ಆಯಿಲ್ ಅಪ್ಲೈ ಮಾಡಿ ಇದು ಮಾಡಬೇಕು ಫ್ರೆಂಡ್ಸ್. ಡೋರೆಗೆ ಬಂದು ಆರು ತಿಂಗಳು ಕಂಪ್ಲೀಟಾಗಿ ಏಳು ತಿಂಗಳಿಗೆ ಬಿದ್ದಿದೆ. ಒಂಥರ ಖುಷಿ ಆಗ್ತಾಯಿದೆ ನಮ್ಮ ಮನೆಯವರೆಲ್ರಿಗೂ. ನಮ್ಮ ಅಮ್ಮ ಹೇಳ್ತಾಯಿತ್ತು, ಎಷ್ಟು ಬೇಗ ಬೆಳೆದ್ಲು ನೋಡು, ಬಾಣಂತನ ಆಯಿತು ಅಂತಲೇ ಕಂಡಿಲ್ಲ, ಅಷ್ಟು ಚೆನ್ನಾಗಿ ಬೇಗ ಪಾಪು ಬೆಳೆದ್ಲು, ಹೆಲ್ದಿಯಾಗಿ ಬೆಳೆದ್ಲು ಅಂತೆಲ್ಲ ಅಮ್ಮ ಹೇಳ್ತಾಯಿದ್ರು. ನೋಡಿ ಎಷ್ಟು ಬೇಗ ಮಕ್ಕಳು ಅಲ್ವಾ ಫ್ರೆಂಡ್ಸ್, ಸಖತ್ತು ಬೇಗ ಬೆಳವಣಿಗೆ ಆಗ್ತಾರೆ. ಈಗ ಬನ್ನಿ ಸ್ವಲ್ಪ ಕಡಲೆಕಾಳು ಹೆಸ್ರು ಕಾಳು ಎರಡು ನೆನೆಸಿಟ್ಟಿದ್ರು, ಹುಳಿ ಸಾಂಬಾರು ಮಾಡೋಣ ಅಂತ. ಅದ್ರ ಜೊತೆ ಕುಂಬಳಕಾಯಿ ಹಾಕ್ತೀನಿ. ಕುಂಬಳಕಾಯಿ ನೀವು ತಿನ್ನಬೇಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಹೇಳಿರೋದು ಕುಂಬಳಕಾಯಿ ತಿನ್ನಬಾರ್ದು ಅಂತೆ, ಒಂದು ವರ್ಷ ಆದ ಆಗೋವರೆಗೂ ಕುಂಬಳಕಾಯಿ ಏನೋ ತಿನ್ನಬಾರ್ದು ಅಂತ ಹೇಳ್ತಾರೆ. ಅದೇನೋ ಅಂತ ಗೊತ್ತಿಲ್ಲ, ನೀವು ತಿನ್ನೋದಕ್ಕೆ ಹೋಗ್ಬಿಡಿ ಕುಂಬಳಕಾಯಿನ, ಆಯಿತಾ. ಇದು ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ಸಾಂಬಾರಲ್ಲಿ ತಿನ್ಕೊಂಬಿಡ್ತೀನಿ ಕುಂಬಳಕಾಯನ್ನು, ಏನು ಅಷ್ಟೊಂದು ತಿನ್ನೋದಿಲ್ಲ. ಕುಂಬಳಕಾಯಿ ತಿನ್ನಲೇಬೇಡಿ ಅಂತ ಹೇಳಿದ್ದಾರೆ ನಮ್ಮ ಅಕ್ಕ. ನೀವು ಅಷ್ಟೇ ಕುಂಬಳಕಾಯಿ ತಿನ್ನಲೇಬೇಡಿ ಒಂದು ವರ್ಷ ಆಗೋವರೆಗೂ ಮಗು. ಅದೆಂತಕ್ಕೆ ಏನು ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಸ್ವಲ್ಪನೂ ಒಂಚೂರು ತಿನ್ನಬೇಡ ಅಂತ ಹೇಳಿದ್ದಾಳೆ. ಬನ್ನಿ ಇವಾಗ ಸಾಂಬಾರು ಮಾಮೂಲಿ ಹುಳಿ ಸಾಂಬಾರು ಯಾವ ರೀತಿ ಮಾಡ್ತೀವಿ ನೋಡಿ, ಅದೇ ರೀತಿ ಮಸಾಲೆ ಖಾರನ ನೀಟಾಗಿ ಅದೇ ರೀತಿ ಕೂಡಿಸಿ ಇಟ್ಕೊಂಡಿದ್ದೆ. ಬೇಗ ಬೇಗ ಸಾಂಬಾರು ಮಾಡಿ ಇಟ್ಕೊಂಬಿಡೋಣ. ನಾನು ಯಾವ ಟೈಮಲ್ಲಿ ಕೆಲಸ ಮಾಡ್ಕೊಳ್ತೀನಿ ಅಂತ ಅಂದರೆ ಡೋರ ಮಲಗಿರೋ ಟೈಮಲ್ಲಿ ಮಾಡ್ಕೊಳ್ತೀನಿ, ಇಲ್ಲ ಅಂತಂದರೆ ಫೀಡಿಂಗೆಲ್ಲ ಮಾಡಿಸಿ ಅಮ್ಮನ ಕೈಲಿ ಕೊಡ್ತೀನಿ. ಆ ಟೈಮಲ್ಲಿ ನಾನು ಕೆಲಸನ ಮಾಡ್ಕೊಳ್ತೀನಿ. ಮಿಕ್ಕಿದ್ದೆಲ್ಲ ಅಮ್ಮ ಪಾತ್ರೆ ಬಟ್ಟೆ ಏನೇ ಇದ್ದರೂ ವಾಶ್ ಮಾಡ್ತಾರೆ. ಸಿಸ್ಟರ್ ನೀವೇ ಎಲ್ಲ ಕೆಲಸನೂ ಸಹಿತ ಮಾಡ್ತಿದ್ದೀರಾ ಇವಾಗಲೂ ಸಹಿತ ಅಂತ ಕೇಳ್ತಾಯಿದ್ರಿ. ಇಲ್ಲ, ನಾನೇನು ಮಾಡ್ತಾಯಿಲ್ಲ, ನಮ್ಮನೆ ಮಾಡ್ತಾರೆ, ಸ್ವಲ್ಪ ನಮ್ಮಮ್ಮ ಮಾಡ್ತಾರೆ, ಸ್ವಲ್ಪ ನಾನು ಮಾಡ್ಕೊಳ್ತೀನಿ, ಆ ಥರ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ತೀವಿ. ಅಡುಗೆ ಮಾತ್ರ ನಾನು ಮಾಡೋದು, ಅದು ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ಅಮ್ಮನೇ ಪಾತ್ರೆ ಆಗಿರ್ಬೋದು, ಬಟ್ಟೆ ವಾ ಬಟ್ಟೆ ಅಂದರೆ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕ್ತಾರೆ, ಕೈಯಲ್ಲೇನು ವಾಶ್ ಮಾಡೋದಿಲ್ಲ. ಬರೀ ಮ್ಯಾಟ್ ಮಾತ್ರ ಕೈಯಲ್ಲಿ ವಾಶ್ ಮಾಡ್ತಾರೆ. ಪಾತ್ರೆ ಒಂದು ಅಮ್ಮ ವಾಶ್ ಮಾಡಿಕೊಡ್ತಾರೆ, ಅಡುಗೆ ನಾನು ಮಾಡ್ತೀನಿ. ಒಂದೊಂದು ಟೈಮ್ ಬೆಳಗ್ಗೆ ಹೊತ್ತು ತಿಂಡಿ ನಿಮಗೆ ಒಂದಿನವೂ ತೋರಿಸಿಲ್ಲ, ಯಾಕೆ ಅಂತಂದರೆ ಬೆಳಗ್ಗೆ ಹೊತ್ತು ತಿಂಡಿ ನಾವು ಅಮ್ಮನೇ ಮಾಡೋದು ಯಾವಾಗಲೂ. ನಾನು ಎದ್ದೇಳೋದು ಲೇಟು, ಇಲ್ಲ ಅಂತಂದರೆ ಬೇಗ ಎದ್ದರೂ ರೆಕಾರ್ಡ್ ಮಾಡ್ಕೊಂಬಿಡ್ತೀನಿ. ಒಂದಿನವೂ ಸಹಿತ ನಿಮಗೆ ತಿಂಡಿ ತೋರಿಸಿಲ್ಲ. ಬೆಳಗ್ಗೆ ಬೇಗ ಎದ್ದೇಳೋದಕ್ಕಂತೂ ನನಗೆ ಯಾವತ್ತಿಗೂ ಇವತ್ತಿಗೂ ಆಗೋದೇ ಇಲ್ಲ, ಅದೇನೋ ಗೊತ್ತಿಲ್ಲ. ಬೆಳಗ್ಗೆ ಬೇಗ ಎದ್ದೇಳೋದು ಅಂದರೆ ಆಗೋದೇ ಇಲ್ಲ ಫ್ರೆಂಡ್ಸ್, ಅದೊಂದು ರೂಢಿ ಮಾಡ್ಕೊಂಬಿಟ್ಟಿದ್ದೀನಿ.
ಕಡಲೆಕಾಳು ಸಾಂಬಾರು ಎಲ್ಲ ಒಗ್ಗರಣೆ ಹಾಕಿದ್ದಾಯಿತು, ಇನ್ನೇನಿಲ್ಲ. ಜಸ್ಟ್ ನೀರನ್ನು ಹಾಕಿ ಉಪ್ಪನ್ನು ಹಾಕಿ ಟೇಸ್ಟ್ ನೋಡ್ಬಿಟ್ಟು ಟೇಸ್ಟ್ ನೋಡಿಬಿಟ್ಟು ಒಂದು ಎರಡು ವಿಸಲ್ ಹಾಕಿಸ್ಬಿಟ್ರೆ ಮಧ್ಯಾಹ್ನ ಊಟಕ್ಕೆ ರೆಡಿ ಆಗುತ್ತೆ. ಮುದ್ದೆನೇ ನಾನೇ ಮಾಡ್ತೀನಿ, ಅನ್ನ ನಾನೇ ಮಾಡ್ತೀನಿ ಅಂತ ಎಲ್ಲ ನಾನೇ ಒಪ್ಕೊಂಡ್ಬಿಟ್ಟಿದ್ದೀನಿ ನಮ್ಮ ಅಮ್ಮಂಗೆ. ನಾನು ಅನ್ನ ಸಾಂಬಾರು ಎರಡೇ ಮಾಡೋದು, ಮುದ್ದೆ ಮಾಡ್ತಿಲ್ಲ. ಇವತ್ತು ನಾನೇ ಮುದ್ದೆ ಮಾಡ್ತೀನಿ ಬಿಡಮ್ಮ, ಪಾಪ ಹೇಗಿದ್ರು ಎತ್ಕೊಂಡಿದ್ದೀಯಲ್ಲ, ಪಾಪ ಹೆಂಗಿದ್ರು ಸೈಲೆಂಟಾಗಿದ್ಲು ಅಂತ ನಾನೇ ಮಾಡಿಕೊಡ್ತಾ ಇದ್ದೀನಿ. ಈ ಥರ ಸಣ್ಣ ಪುಟ್ಟ ನಾವು ಅಮ್ಮಂದಿರಿಗೆ ಎಲ್ಪ್ ಮಾಡಿಕೊಟ್ರೆ ಅವ್ರಿಗೂ ಖುಷಿ ಆಗುತ್ತೆ ಅಲ್ವಾ. ಹೇಳ್ಕೊಳ್ಳೋದಿಲ್ಲ, ಆದರೆ ನಾನೇ ಸುಮ್ಮನೆ ಅವ್ರಿಗೆ ಒಂಥರ ಮನ್ಸಲ್ಲಿ ಖುಷಿ ಆಗಲಿ ಅಂತ ನಾನೇ ಬೇಗ ಬೇಗ ಎಲ್ಲ ಅಡುಗೆನೂ ಸಹಿತ ಹೇಳ್ದಂಗೆ ಸುಮ್ಮನೆ ಮಾಡ್ತಾಯಿರ್ತೀನಿ. ಇವಾಗ ಈವ್ನಿಂಗ್ ಆಗ್ತಾ ಬರ್ತಾ ಇದೆ. ಇಲ್ಲಿ ಬಂದು ನಾನು ಕುಂಬಳಕಾಯಿ ಪಾಯಸ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಕುಂಬಳಕಾಯಿ ಹಲ್ವಾ ಅಂತಲೂ ಸಹಿತ ಕರಿಬೋದು. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಾನು ತಿನ್ನೋದಿಲ್ಲ, ತೋರಿಸ್ತಿದ್ದೀನಿ. ಸ ತಿಂದರೆ ಒಂದು ಸ್ಪೂನಷ್ಟು ತಿನ್ನಿ, ಆದಷ್ಟು ಕಡಿಮೆ ಅವಾಯ್ಡ್ ಮಾಡಿ. ಸ್ವಲ್ಪ ಕುಂಬಳಕಾಯಿನ ಒಂದು ವಿಸಲ್ ಕೂಗಿಸ್ಕೊಂಡಿದ್ದೀನಿ. ಮೇಲಗಡೆ ಸಿಪ್ಪೆ ಎರಿಬೇಕು, ಒಳಗಡೆನೂ ಬೀಜ ಎಲ್ಲ ತೆಗೆದ್ಬಿಟ್ಟು ಒಂದು ಒಂದು ವಿಸಲ್ ಕೂಗಿಸ್ಕೊಳ್ಳಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ವಿಸಲ್ ಕೂಗಿಸ್ಕೊಳ್ಳಿ. ಅದಕ್ಕೆ ಏನೂ ಹಾಕೋದಕ್ಕೆ ಹೋಗ್ಬೇಡಿ. ಆಮೇಲೆ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು, ನೈಸಾಗಿ ಸ್ಮ್ಯಾಶ್ ಮಾಡಬೇಕು. ಒಲೆ ಮೇಲೆ ಸ್ವಲ್ಪ ಲೋ ಫ್ಲೇಮ್ ಕೊಟ್ಕೊಂಡು ನಿಮಗೆ ಎಷ್ಟು ಟೇಸ್ಟಿ ಬೇಕೋ ಅಷ್ಟು ಬೆಲ್ಲನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದೇ ಕೈಯಲ್ಲಿ ಮಾಡ್ತಿರೋದ್ರಿಂದ ಹಾಗೆ ಒಂಥರ ಕ್ರಾಸಿಗೆ ಹೋಗ್ಬಿಡ್ತು. ಅದಕ್ಕೆ ಇಲ್ಲಿ ಇನ್ನೊಂದು ಸರಿ ಇದು ಮಾಡ್ತಾಯಿದ್ದೀನಿ. ನೋಡಿ ಚೆನ್ನಾಗಿ ಬೆಲ್ಲ ಕರಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿ ಲಾಸ್ಟಿಗೆ ಕಾಯಿ ತುರಿನ ತುರ್ಕೊಳ್ಬೇಕಾಗುತ್ತೆ. ಇದು ನಮ್ಮ ಅತ್ತೆ ಹೇಳ್ಕೊಟ್ಟಿರೋದು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಯಾವ ಹಲ್ವಾಗಿನ್ನ ಕಡಿಮೆ ಇಲ್ಲ ಮತ್ತು ಯಾವ ಪಾಯಸಗಿನ್ನ ಕಡಿಮೆ ಆಗಿಲ್ಲ. ಒಂಥರ ಎಷ್ಟು ಟೇಸ್ಟಿಗಿತ್ತು ಅಂದರೆ ಬಾಯೊಳಗೆ ಹಾಕ್ತಕ್ಕೆ ಇನ್ನೂ ಟೇಸ್ಟಿಯಾಗಿ ತಿನ್ನಬೇಕು ಅನ್ನಿಸ್ತು. ಆದರೆ ನಾನು ತಿನ್ನೋ ಹಾಗಿಲ್ಲ ಅಲ್ವಾ. ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಕೊಬ್ಬರಿ ತುರಿ ಇದ್ದರೆ ಕೊಬ್ಬರಿ ತುರಿನ ಹಾಕ್ಕೊಳ್ಳಿ. ಎಲ್ಲ ಚೆನ್ನಾಗಿ ಇಷ್ಟಿಷ್ಟು ಉದ್ದ ಬರೋಂಗೆ ತುರಿಬೇಡಿ. ಮನೇಲಿ ಕಾಯಿ ತುರಿಯೋದಿರುತ್ತೆ ಅಲ್ವಾ, ಅದನ್ನು ಅದ್ರಲ್ಲಿ ತುರಿದ್ರೆ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಸಹಿತ ಎಲ್ಲದೂ ಸಹಿತ ಲೋ ಫ್ಲೇಮಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕಾಯಿ ತುರಿ ಹಾಕೊಂಡ ನಂತರ ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಬನ್ನಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಸ್ವಲ್ಪ ಏಲಕ್ಕಿನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಏಲಕ್ಕಿ ಹಾಕೊಳ್ಳೋದನ್ನು ತೋರಿಸಿಲ್ಲ, ಹಾಗೆ ಸ್ಮೆಲ್ಲು ಘಮ ಘಮ ಅಂತ ಇತ್ತು. ನಿಮಗೆ ಬೇಕು ಅಂದರೆ ತುಪ್ಪ ಹಾಕೊಳ್ಳಿ, ಬೇಡ ಅಂತ ಅಂದರೆ ಬೇಡ. ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ಮಕ್ಕಳಿಗೆ ಸಾಗರ್ ತುಪ್ಪ ಹಾಕಮ್ಮಿ ಅಂತ ಹೇಳ್ತಾ ಇದ್ದ. ನಮ್ಮ ಅತ್ತೇನು ತುಪ್ಪ ಹಾಕಿಲ್ಲ, ಹಾಗೆ ಮಾಡಿದರು. ಇದಕ್ಕೆ ಆಯಿಲು ಏನು ಬೇಡ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ ಅಂತ ಟೇಸ್ಟಿಯಾಗಿರುತ್ತೆ. ನಾನು ಎಕ್ಸ್ಟ್ರಾ ತುಪ್ಪ ಹಾಕ್ಕೊಂಡಿದ್ದೀನಿ. ಮತ್ತು ಕಡಲೆ ಬೀಜ ಹುರಿದ್ಬಿಟ್ಟು ಸಿಪ್ಪೆ ತೆಗೆದ್ಬಿಟ್ಟು ಕಡಲೆ ಬೀಜ ಸ್ವಲ್ಪ ಕುಟ್ಬಿಟ್ಟು ಅದರೊಳಗಡೆ ಹಾಕೊಳ್ಳಿ, ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ಎಷ್ಟು ನಿಜ ಹೇಳ್ತಿದ್ದೀನಿ, ಖಂಡಿತವಾಗಿ ಒಂದಲ್ಲ ಒಂದು ಸರಿ ಟ್ರೈ ಮಾಡಿ ಮಕ್ಕಳಿಗೆ ಈ ಥರದ್ದೆಲ್ಲ. ಕುಂಬಳಕಾಯಿ ತಿನ್ನೋದಿಲ್ಲ ಅಂತಂದರೆ ಈ ಥರದ್ದು ಮೇಯ್ನ್ ಕೊಡಬೇಕಾಗುತ್ತೆ. ಕುಂಬಳಕಾಯಿಂದ ಎಷ್ಟು ಬೆನಿಫಿಟ್ಸ್ ಇದೆ ಗೊತ್ತಾ ಮಕ್ಕಳಿಗೆ, ತುಂಬ ಚೆನ್ನಾಗಿರುತ್ತೆ. ಹೈ ಪ್ರೋಟೀನ್ ರಿಚ್ ಅಂತಲೇ ಹೇಳ್ಬೋದು. ಕುಂಬಳಕಾಯಿ ಕೊಡಿ ಮಕ್ಕಳಿಗೆ ಆದಷ್ಟು, ವೀಕ್ಲಿ ಒನ್ ಟೈಮ್ ಆದರೂ ಕೊಡ್ಬೋದು, ಏನು ತೊಂದರೆ ಆಗೋದಿಲ್ಲ.
ನೋಡಿ ಚೆನ್ನಾಗಿದೆ, ರೆಡಿಯಾಗಿದೆ. ನೀವು ಸಹಿತ ಖಂಡಿತವಾಗಿ ಟ್ರೈ ಮಾಡ್ಬೋದು. ಒಂದೇ ಬೌಲ್ ಆಗಿದ್ದು ಸಾಗರು, ಯಶಿಕಾ, ಭುವನು ನಮ್ಮಮ್ಮ ಒಂಚೂರು ತಿಂತಾರೆ, ನಮ್ಮಮ್ಮನೂ ತಿನ್ನೋದಿಲ್ಲ ವಾಯು ಅಂತ ಹೇಳ್ಬಿಟ್ಟು. ನೋಡಿ ಫೈನಲಾಗಿ ಕಡಲೆಕಾಯಿ ಕುಂಬಳಕಾಯಿ ಸಾಂಬಾರು ರೆಡಿಯಾಗಿದೆ. ನಾನು ಸ್ವಲ್ಪ ತೊಗೊಳ್ತೀನಿ, ಸ್ವಲ್ಪ ಕಡಲೆಕಾಳು ಹೆಸ್ರು ಕಾಳು ತಿನ್ನಬೇಕು ಅಲ್ವಾ, ಆ ಥರದ್ದೆಲ್ಲ ಹಾಕ್ಕೊಂಡು ತಿಂತೀನಿ. ಸಾಂಬಾರೇನೋ ರೆಡಿಯಾಗಿದೆ ಫ್ರೆಂಡ್ಸ್, ಚೆನ್ನಾಗಿ ಬಂದಿತ್ತು ಮಾತ್ರ. ಯಾವಾಗಲಾದ್ರು ನೆಕ್ಸ್ಟ್ ಟೈಮ್ ರೆಸಿಪಿ ತೋರಿಸ್ತೀನಿ. ಇತ್ತೀಚೆಗೆ ರೆಸಿಪಿ ತೋರಿಸ್ತಾ ಇಲ್ಲ, ಯಾಕೋ ಆಗ್ತಾನೇ ಇಲ್ಲ ಫ್ರೆಂಡ್ಸ್. ರೆಸಿಪಿ ತೋರಿಸ್ಬೇಕು ಅಂದರೆ ತುಂಬ ಪೇಷನ್ಸಿಂದ ಮಾಡಬೇಕಾಗುತ್ತೆ. ನಾನು ಬೇಗ ಸಾಂಬಾರು ಮಾಡ್ಬಿಡ್ತೀನಿ, ಮಗಳು ಅಳ್ತಾಳಲ್ಲ ಆಟ ಮಾಡ್ತಾಳೆ ಅಂತ ಅವಳದೇ ಕಡೆ ಗಮನ ಇಟ್ಟು ಇಟ್ಟು ಇದು ಮಾಡ್ತೀನಿ. ಇದು ಬೆಳಗ್ಗೆಗೆ ಇಡ್ಲಿ ಅಮ್ಮ ಇದು ಮಾಡಿದ್ದಾರೆ. ಏನಪ್ಪ ಅಂತಂದರೆ ಇಡ್ಲಿಗೆ ನೆನೆಸಿಟ್ಟಿದ್ರು, ಅದೆಲ್ಲ ಇವಾಗ ಸೋಡಾ ಏನು ಹಾಕೋದಿಲ್ಲ, ಬೆಳಗ್ಗೆ ಹಾಕ್ತಾರೆ. ನನ್ನ ತಮ್ಮ ಇವಾಗ ರುಬ್ಬಿಸ್ಕೊಂಬಂದಲ್ವ, ಅದನ್ನೇ ತೋರಿಸ್ತಾ ಇದ್ದೀನಿ. ಎಷ್ಟು ಗಟ್ಟಿಯಾಗಿ ರುಬ್ಬಿಸ್ಕೊಂಬಂದಿದ್ದಾರೆ ನೋಡಿ. ನಾವೇನು ಮನೇಲಿ ಮಿಕ್ಸಿಲಿ ರುಬ್ಬೋದಕ್ಕೆ ಹೋಗೋದಿಲ್ಲ, ಮಿಕ್ಸಿ ಕೆಟ್ಟೋಗ್ಬಿಡುತ್ತೆ ಅಂತ ನಾವು ಮಿಷಿನ್ಗೆ ಕೊಟ್ಬಿಡ್ತೀವಿ. ಒಂದು ಹತ್ತು ರೂಪಾಯಿ ಹದಿನೈದು ರೂಪಾಯಿ ಕೊಟ್ಟರೆ ಆರಾಮ್ಸೆಗೆ ಚೆನ್ನಾಗೇ ಹಾಕ್ಕೊಡ್ತಾರೆ. ನಮ್ಮ ಮನೆ ಹತ್ರನೇ ಇರೋದು. ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಡೋರಾ ಎಣ್ಣೆ ಸ್ನಾನ ಮಾಡ್ಕೊಂಡು ರೆಡಿ ಆಗಿಬಿಟ್ಟಿದ್ದಾಳೆ. ಒಂದು ಟೀ ಶರ್ಟ್ ಹಾಕೊಂಡು ಸಾಗರ್ ಎತ್ಕೊಂಡಿದ್ದೆ ಇವಾಗ. ಹಾಂ, ಏನು ಡೋರಾ, ಏನು ಡೋರಾ, ಏನು ಹಂಗೆ ನೋಡ್ತಿದೀಯ? ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಏನದು? ಇಲ್ಲಿ ನೋಡಿ, ಏನದು, ಏನು?
ಅಲ್ಲಿ ನೋಡ, ಅಲ್ಲಿ.
ಹಾಂ ಹ್ಞೂ ಮಾತಾಡೋದು ಎಷ್ಟು ಮಾತಾಡ್ತಾಳಲ್ವನ ಸಾಗರ, ಏನೇನು ಮಾತಾಡ್ತಾಳೆ ನಮಗೆ ಅರ್ಥ ಆಗೋದಿಲ್ಲ.
ಹ್ಞೂ
ಓಯ್ ಅಂತಲೆಲ್ಲ ಕರಿತಾಳೆ. ಸಾಗರನ ಚೆನ್ನಾಗಿ ಮಾತಾಡ್ತಾಳೆ. ಇವರಿಬ್ಬರು ಸಾಗರನ ಹಚ್ಕೊಂಡ್ಬಿಡ್ತಾರೆ. ಅವಳು ಅಷ್ಟೇ, ಎಲ್ಲರೂ ಹೊರಗಡೆ ಕರ್ಕೊಂಡೋಗ್ಬೇಕು ಅಂದರೆ ಸಾಗರಣ್ಣ ಸಾಗರಣ್ಣ ಬಾ ಅಂತಾಳೆ. ಇವಳು ಇನ್ನೂ ಮುಂದೆ ಬಂದರೆ ಇಬ್ರು ಹೆಂಗೆ ಕಂಟ್ರೋಲ್ ಮಾಡ್ತಾರೆ ಏನೋ, ಚೆನ್ನಾಗಿ ನೋಡ್ಕೊತಾನೆ.
ಅಲ್ಲಿ ನೋಡು, ಅಲ್ಲಿ ಅಲ್ಲಿ ನೋಡಮ್ಮ.
ಇಲ್ಲಿ ಡೋರಾ, ಡೋರಾ ಇಲ್ಲಿ ನೋಡಮ್ಮ, ಹಾಯ್ ಮಾಡು. ಇವತ್ತಿನಿಂದ ಆರು ತಿಂಗಳು ಕಂಪ್ಲೀಟಾಗಿ ಏಳು ತಿಂಗಳು ಸಾಗರ್, ಆರು ತಿಂಗಳು ತುಂಬಿತು ಪಾಪದು.
ಯಾರ್ದು? ಏಳು.
ಏಳು ಹ್ಞೂ ಏಳು ತಿಂಗಳಲ್ಲಿ
ಯಪ್ಪ,
ಎಷ್ಟು ಬೇಗ ಆಯ್ತಲ್ವ, ಗೊತ್ತೇ ಆಗಲ್ಲ.
ಹ್ಞೂ, ಮೂರು ತಿಂಗಳೇ ಇರೋದು ಹೆಸ್ರು ಇಡೋಕ್ಕೆ.
ಬಾ. ಹ್ಞೂ ಏಳು ಇನ್ನು ಎರಡು ತಿಂಗಳೈತೆ ಅಷ್ಟೇ.
ಎಲ್ಲಿ ಹೆಸ್ರು ಇಡ್ತೀರಾ?
ಊರಲ್ಲಿ ಹ್ಞೂ ಊರಲ್ಲಿ ಹೆಸ್ರಿಡೋಣ, ನೀವು ಬರ್ತೀರಲ್ಲ.
ರಂಗಣ್ಣನೂರಲ್ಲ? ಹ್ಞೂ.
ಇಲ್ಲಿ ಡೋರಾ, ಇಲ್ಲಿ ನೋಡು ಡೋರಾ, ಏ ಡೋರಾ ಏನು ಮಾಡ್ತಾಳೆ ಅವಳು?
ಚಿನ್ನಿ, ಅಲ್ಲಿ ಅಲ್ಲಿ ನೋಡು, ಮನೆ ಕತ್ತವಳೆ.
ಏನೋ ಮಾಡ್ತಾಳೆ. ಹೌದಾ, ಮಲ್ಕೋತಾಳಂತೆ ಫ್ರೆಂಡ್ಸ್.
ಹಾಂ,
ಮಲಗಿಸ್ತೀನಿ, ಮಲ್ಕೋತಿಲ್ಲ ಹೆಗ್ಲ ಮೇಲೆ.
ಹ್ಞೂ, ಅವಾಗಲೂ ಅಲ್ಲೇ ಮನೆ ಕತ್ತಿದ್ಲು
ಇವಾಗ ಸ್ನಾನ ಮಾಡಿಸಿದ್ದೆ ಅಲ್ವ, ಮಲ್ಕೊಳ್ಳಲ್ಲ ಅಂತಿದ್ಲು, ಮಲ್ಕೊಂಡ್ಬಿಡುತ್ತೆ ಬಂಗಾರಿ.
ನೋಡಲಿ.
ಹಾಂ ಸರಿ, ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ಹಾಂ, ನಮ್ಮ ಡೋರಾ ಮಲ್ಕೊತಿದ್ದಾಳೆ, ನಿಮಗೆ ಆಮೇಲೆ ಡೋರಾ ತೋರ್ಸೋಣ ಅಂದ್ಕೊಂಡೆ.
ಬಾ, ಬರ್ತಾಳಂತೆ ಬಿಡಮ್ಮ.
ಹ್ಞೂ ಡೋರನ್ನ ಆಮೇಲೆ ತೋರಿಸ್ತೀನಿ ನೀಟಾಗಿ, ಓಕೆನಾ?
ಹ್ಞೂ, ನೋಡಿ ಇವಾಗ ಎಷ್ಟು ಚಂದ ನೋಡ್ದು.
ಬಾಯ್ ಮಾಡು.
ಬಾಯ್ ಮಾಡು, ಆಯ್ತು, ಬಾಯ್ ಮಾಡು.
ಹಾಂ ಹ್ಞೂ ಅಷ್ಟೇ ಅವಳ್ದು, ಮಲ್ಕೋಬೇಕು ಅಂದರೆ ಮಲ್ಕೋಬೇಕು. ಸಂಜೆಗೆ ಸ್ವಲ್ಪ ಕಾಫಿ, ಅದ್ರ ಜೊತೆಗೆ ಗುಡ್ಡೆ ಬಿಸ್ಕೆಟು. ನನಗೆ ಗುಡ್ಡೆ ಬಿಸ್ಕೆಟ್ ಅಂದರೆ ತುಂಬ ಇಷ್ಟ, ಡ್ರೈ ಫ್ರೂಟ್ಸ್ ಬಿಸ್ಕೆಟ್ ಅಂದರೆ ತುಂಬ ಇಷ್ಟ. ಇಲ್ಲೆಲ್ಲೂ ಸಿಗೋದಿಲ್ಲ, ಆದರೆ ಡಿಮಾರ್ಟಲ್ಲಿ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಹೋದಾಗಲೆಲ್ಲ ನಾನು dry fruits biscuit dry fruit biscuit ಅಂತ ಕೇಳ್ತಾ ಇರ್ತೀನಿ ರಂಗನ್ನ. ಆಮೇಲೆ ಮತ್ತು ಇನ್ನೊಂದು ಅಂತಂದರೆ ಪಾರ್ಲೇಜಿ. ಇಷ್ಟೇ ಬಿಸ್ಕೆಟ್ ಇಷ್ಟ ಫ್ರೆಂಡ್ಸ್, ಇನ್ಯಾವುದೂ ಇಷ್ಟ ಆಗೋದಿಲ್ಲ. ಡೈಲಿ ತಿನ್ನೋದಿಲ್ಲ, ಯಾವಾಗಲಾದ್ರು ಒಂಚೂರು ಅನ್ನಿಸ್ದಾಗ ತಿಂತೀನಿ ಅಷ್ಟೇ.
ಓಕೆ ಫ್ರೆಂಡ್ಸ್, ನಮ್ಮ ಡೋರ್ ನೋಡಿ ಮಲ್ಕೊಂಡು ಎದ್ದಿದ್ದಾಯಿತು, ರಾಗಿ ಸರಿನೂ ತಿಂದಿದ್ದಾಯಿತು ಅಲ್ವಾ ಚಿನ್ನಿ? ಹಿಂಗೆ ನಿಂತ್ಕೊಂಡಿದ್ದ ತಕ್ಷಣ ಕೆನ್ನೆ ಮುದ್ದಾಗಿ ಹಿಡ್ಕೊಂಡ್ಬಿಡ್ತಾಳೆ. ಏನು ಏನು ಇವಾಗ ಪಾಪಗೆ ಆರು ತಿಂಗಳು ತುಂಬಿ ಏಳು ತಿಂಗಳು ಬಿದ್ದಿದೆ. ಡೋರಾ ಎಷ್ಟು ಉದ್ದ ಆದ್ಲು ನೋಡಿ ಫ್ರೆಂಡ್ಸ್, ಗೊತ್ತೇ ಆಗೋದಿಲ್ಲಲ್ವಾ? ಮಕ್ಕಳು ಬೆಳೀತಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ಹಾಂ ಡೋರಾ ಇಲ್ಲಿ ನೋಡಿಲ್ಲಿ, ಏನು ಮಾತಾಡಲ್ಲಿ ಇಲ್ಲಿ, ಏನು ಏನು ಮಾತಾಡು? ಹಾಂ ಏನದು? ಸಾಕು ಸಾಕೊಂಡಿದ್ದಾಳೆ ಅಲ್ವಾ? ಓ ಇವಾಗ ಮಾತಾಡೋದಕ್ಕೆ ಬೇರೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಫ್ರೆಂಡ್ಸ್. ಏನೇನೋ ಮಾತಾಡ್ತಾಳೆ. ಮತ್ತು ಅಪ್ಪ ಅಂತ ಬೇರೆ ಇವತ್ತು ಅಂದ್ಲು, ಅಪ್ಪ ಅಂತ ಅಂದ್ಲು. ಅದೇನೋ ಬಾಯಿ ತಪ್ಪಿ ಏನೋ ಬಂತ ಗೊತ್ತಿಲ್ಲ, ಸಡನ್ನಾಗಿ ಬಂದೈತೆ ಅಪ್ಪ ಅಂದ್ಲು. ಹಾಂ ಏನು? ಹಾಂ ಎಲ್ಲಿಗೆ ಹೋಗೋಣ? ಅವಳಿಗೆ ಹಿಂಗೆ ನಿಂತ್ಕೋಬೇಕು, ವಾಕಿಂಗ್ ಮಾಡಿಸ್ಬೇಕು, ಎಲ್ಲ ಮಾಡಿಸ್ಬೇಕು ಅಲ್ವಾ? ಹ್ಞೂ ಏನು ಹೇಳು ಅವ್ಳಿಗೆ, ಏನು? ಹಾಂ ಏನು ನಾಚಿಕೆ ಆಯಿತು ಅವಳಿಗೆ, ನಾಚಿಕೆ ಆಯಿತು, ನಾಚಿಕೆ ಆಯಿತು. ರಾಗಿ ಸರಿ ತಿನ್ನಿಸಿದ್ದೀನಿ ಫ್ರೆಂಡ್ಸ್, ಆರಾಮ್ಸಾಗಿ ಇನ್ಮೇಲೆ ಆಟ ಆಡ್ಕೊಂಡ್ಬಿಡ್ತಾಳೆ. ನಮ್ಮ ಪಾಪದಿನ್ನೇನು ಒಂದು ವರ್ಷ ಆಗ್ತಾ ಬರ್ತಾ ಇದೆ ನೋಡಿ. ಆಲ್ರೆಡಿ ಅರ್ಧ ವರ್ಷ ಕಳೆದಿದ್ದಾಳೆ, ಇನ್ನು ಅರ್ಧ ವರ್ಷ ಕಳಿಬೇಕು. ಆರು ತಿಂಗಳು ಕಳೆದು ಬಿಟ್ಟಿದ್ದಾಳೆ, ಇನ್ನು ಅರ್ಧ ವರ್ಷ ಕಳೆದ್ರೆ ಬರ್ತಡೇ ಬರ್ತಡೇ. ಹಾಂ ಬರ್ತಡೇನಾ ನಿಂದು? ನಿಂದು ಬರ್ತಡೇನಾ? ಏನಾದ್ರು ಹೇಳಿದ್ರೆ ಸಾಕು ಹ್ಞೂ ಅಂತ ಇರ್ತಾಳೆ. ಚಿನ್ನಿ ಡ್ಯಾನ್ಸ್ ಮಾಡಮ್ಮ, ಡ್ಯಾನ್ಸ್ ಮಾಡಿ ತೋರ್ಸವ್ರಿಗೆ, ಡ್ಯಾನ್ಸ್ ಮಾಡಿ, ಡ್ಯಾನ್ಸು ಮಾಡಮ್ಮ, dance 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 dance. ಹಾಂ ಹಿಂಗೆ ಡ್ಯಾನ್ಸ್ ಮಾಡಮ್ಮ, ಡ್ಯಾನ್ಸು ಡ್ಯಾನ್ಸ್ ಮಾಡಮ್ಮ. ಏನಮ್ಮ ಸೌಂಡ್ ಅದು? ಬೈಕ್ ಸೌಂಡು, ಬೈಕ್ ಸೌಂಡು. ಹ್ಞೂ ಡೋರಾ ಇವಾಗ ಇನ್ನೇನಿಲ್ಲ, ಪಾಪದು ಏಳುವರೆ ಅಷ್ಟೊತ್ತಿಗೆ ನಾನು ಕಂಪಲ್ಸರಿಗೆ ಏಳುವರೆಯಿಂದ ಎಂಟು ಗಂಟೆ ಒಳಗಡೆ ರಾಗಿ ಸರಿ ತಿನ್ನಿಸ್ಬಿಡ್ತೀನಿ. ಆಮೇಲೆ ನಾನು ಆಟ ಆಡಿಸಿ ಮಲಗ್ಸೋದಷ್ಟೇ. ಫೀಡಿಂಗ್ ನೈಟ್ ಮಾಡಿಸ್ಬಿಟ್ರೆ ಚೆನ್ನಾಗಿ ಮಲ್ಕೊಂಡ್ಬಿಡ್ತಾಳೆ. ಇವತ್ತು ಸ್ವಲ್ಪ ಬೆಳಗ್ಗೆನೂ ಸ್ವಲ್ಪ ರಾಗಿ ಸರಿ ತಿನ್ನಿಸಿದ್ದೆ, ಯಾಕೋ ಅವಳು ಹೆಂಗೋ ಹಠ ಮಾಡ್ತಾಯಿದ್ಲು, ಸ್ವಲ್ಪ ರಾಗಿ ಸರಿ ತಿನ್ನಿಸಿದ್ದೆ, ಇವಾಗೂ ತಿಂದಿದ್ದಾಳೆ. ಒಂದೊಂದು ಟೈಮ್ ಎಷ್ಟು ಟೈಮ್ ತಿನ್ನಿಸ್ತೀರಾ ಅಂತ ಡೈಲಿ ಕೇಳ್ತಾ ಇರ್ತೀರಾ. ಯಾಕಮ್ಮ ಎಲ್ಲಿಗೆ ಹೋಗೋದಮ್ಮ? ಹ್ಞೂ ಹ್ಞೂ ಎಷ್ಟು ಟೈಮ್ ತಿನ್ನಿಸ್ತೀರಾ ಅಂತ ಡೈಲಿ ಕೇಳ್ತಾ ಇರ್ತೀರಾ ಫ್ರೆಂಡ್ಸ್. ಒಂದೇ ಟೈಮು ತಿನ್ನಿಸೋದು ನಾನು, ಯಾವಾಗಲಾದ್ರು ಒಂದೊಂದು ಟೈಮು ನಾನು ಎರಡು ಟೈಮ್ ತಿನ್ನಿಸ್ತೀನಿ. ನೀವು ಬೇಕಾದ್ರೆ ಎರಡು ಟೈಮ್ ತಿನ್ನಿಸ್ಬೋದು. ಮಗುಗೆ ಹಾಲು ಸಾಕಾಗ್ತಿಲ್ಲ ಅಂತ ಅನ್ನೋರು ಎರಡು ಎರಡು ಟೈಮ್ ತಿನ್ನಿಸ್ಬೋದು ಆಫ್ಟರ್ ಸಿಕ್ಸ್ ಮಂತು. ಬರೀ ರಾಗಿ ಸರಿನೇ ತಿನ್ನಿಸಿ, ಯಾವುದೂ ತಿನ್ಸೋದಕ್ಕೆ ಹೋಗಬೇಡಿ. ಆಮೇಲೆ ಒಂದು ಸೆವೆನ್ ಮಂತ್ ಏಯ್ಟ್ ಮಂತ್ ಆದಮೇಲೆ ನೀವು ಸ್ವಲ್ಪ rice puree, carrot puree, beetroot beetroot puree ಆ ಥರದ್ದೆಲ್ಲ ವೆಜಿಟೇಬಲ್ಸು ಮಾಡಿ ಕೊಡ್ಬೋದು. ಅವಳಿಗೀಗ ವಾಕಿಂಗ್ ಮಾಡ್ಬೇಕಂತ ಹೋಗೋಣ ನಡಿ, ಹೋಗೋಣ, ವಾಕ್ ಮಾಡಬೇಕೀಗ, ಹೋಗೋಣ, ಮಾಡ್ಲಾ? ಅರೆ ಎಲ್ಲಿದೀಯ ನೀನು? ಎಲ್ಲಿದೀಯಾ?
ನೋಡ್ಕೊ ಮುಖ ಎಲ್ಲಿ? ಹ್ಞೂ ಬಾಯ್ ಮಾಡು, ಬಾಯ್. ಇಲ್ಲಿ ನೋಡು, ಬಾಯ್.
ಮತ್ತು ಇನ್ನೊಂದು ಹೇಳಲೇಬೇಕು ಫ್ರೆಂಡ್ಸ್, ನಮ್ಮ ಡೋರ ಪ್ರೆಗ್ನೆನ್ಸಿಯಲ್ಲಿದ್ದಾಗ ಏನಪ್ಪ ಅಂತಂದರೆ ನಮಗೆ ಅಯ್ಯೋ ಮಗು ಅಲ್ಲೇ ಪ್ರೆಗ್ನೆನ್ಸಿ ಆಗಿಬಿಟ್ವಿ, ಇನ್ನೂ ಒಂದು ಸ್ವಲ್ಪ ದಿನ ಬೇಡವಾಗಿತ್ತು ಅಂತ ಅಂದ್ಕೊಳ್ತಿದ್ವಿ. ಈಗಲೇ ಪ್ರೆಗ್ನೆನ್ಸಿ ಆಗಿಬಿಟ್ಟಿದ್ದೀನಿ, ಈಗಲೇ ಬೇಡ ಅಂತ ಅನ್ನಿಸ್ತಾ ಇತ್ತು ನನಗೆ. ಇನ್ನೂ ಒಂದು ಸ್ವಲ್ಪ ನಾವು ಒಂದು ಸ್ವಲ್ಪ ಏನಾದ್ರು ಮಾಡಬೇಕು ಅಂತ ಸಡನ್ನಾಗಿ ಪ್ರೆಗ್ನೆನ್ಸಿ ಆದ್ಬಿಟ್ನಲ್ಲ ಅಂತ ಒಂದು ಸ್ವಲ್ಪ ಮನ್ಸಿಗೆ ಬೇಜಾರಾಗ್ತಾಯಿತ್ತು. ಮುಂದೆ ಮಗು ಮಾಡ್ಕೊಳ್ಳೋಣ ಅಂತಲೂ ಪ್ಲ್ಯಾನ್ ಇತ್ತು. ಸಡನ್ನಾಗಿ ಪ್ಲ್ಯಾನ ಪ್ಲ್ಯಾನ್ ಮಾಡ್ಕೊಂಬಿಟ್ವಲ್ಲ ಅಂತ ಅನ್ನಿಸ್ಬಿಡ್ತು ನನಗೆ. ಈಗ ಅನ್ನಿಸ್ತಾ ಇದೆ ಫ್ರೆಂಡ್ಸ್, ಅದೇನಾದ್ರು ಪ್ರೆಗ್ನೆನ್ಸಿ ಆಗಿಲ್ಲ ಅಂತ ಅಂದಿದ್ರೆ ಆ ಮಗು ಅಂಥ ಮಗು ಮಿಸ್ ಮಾಡ್ಕೊಳ್ತಿದ್ವೇನೋ. ನನಗಂತೂ ಇವಾಗಲೇ ಒಂಥರ ಭಯ ಆಗ್ತಾಯಿದೆ ನೆನೆಸ್ಕೊಂಡ್ರೆ. ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್. ನನ್ನ ನಮ್ಮ ಡೋರನ್ನು ಎತ್ತಿದ್ಕೂ ಸಹಿತ ತುಂಬ ಪುಣ್ಯ ಅಂತ ಅನ್ನಿಸ್ತು. ಅವಳು ಕ್ಯೂಟ್ ಮಾತುಗಳು, ಕ್ಯೂಟ್ ಆಟ ಆಡ್ತಾ ಇರ್ತಾಳಲ್ವ, ಅದೆಲ್ಲ ನೋಡ್ಕೊಂಡು ಒಂಥರ ಹೆವಿ ಖುಷಿ ಆಗ್ತಾ ಇರುತ್ತೆ. ಓಕೆ ಫ್ರೆಂಡ್ಸ್, ಎಲ್ಲರೂ ನನ್ನ ಮಗಿಗೆ ವಿಶ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಒಬ್ಬರಿಗೆ ಹಾಯ್ ಹೇಳಬೇಕು. ಜ್ಯೋತಿ ಅನ್ನೋರು ನಮ್ಮ ಮಕ್ಕಳಿಗೆ, ಇಬ್ಬರು ಮಕ್ಕಳಿಗೂ ಹಾಯ್ ಹೇಳಿ ಅಂತ ಹೇಳ್ತಾ ಇದ್ರು. ಅವ್ರ ಹೆಸರು ಶ್ರೀಗಂಗಾ ಮತ್ತು ಪ್ರೀತಿ ಅಂತ ಹೇಳ್ಬಿಟ್ಟು ಹಾಯ್ ಹೇಳಿ ಸಿಸ್ಟರ್ ನಮ್ಮ ಮಕ್ಕಳಿಗೆ ಅಂತ ಹೇಳ್ತಾ ಇದ್ರು. ಹಾಯ್ ಶ್ರೀಗಂಗಾ, ಹಾಯ್ ಪ್ರೀತಿ, ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ? ತುಂಬ ಚೆನ್ನಾಗಿದೆ. ಆ ದೇವರು ನಿಮ್ಮನ್ನ ಸದಾ ಕಾಲ ಚೆನ್ನಾಗಿ ಇಟ್ಟಿರಲಿ ಅಂತ ಕೇಳ್ಕೊತೀನಿ. ಮತ್ತು ಯಾವಾಗಲೂ ಖುಷಿಯಾಗಿರಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಓಕೆ, ಇಷ್ಟೇ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಡೋರಾಗೂ ಸಹಿತ ನಿಮ್ಮ ಬ್ಲೆಸ್ಸಿಂಗ್ಸ್ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. Like ಮಾಡೋದನ್ನು ಮಾತ್ರ ಮಾಡಬೇಡಿ. ಹಾಗೆ ಸಹಿತ ನನ್ನ ಒಂದು ಪುಟಾಣಿ ಚಾನಲ್ಗೂ ಸಹಿತ ನಿಮ್ಮ ಸಪೋರ್ಟ್ ಬೆಂಬಲ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬಾಯ್ ಬಾಯ್, ನಾಳೆ ಸಿಗ್ತೀನಿ.